ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ದಾವಣಗೆರೆ ಜಿಲ್ಲೆ ದಾವಣಗೆರೆ ತಾಲೂಕಿನ ಮಹದೇವಪುರ ಕ್ಯಾಂಪ್ ಹತ್ರ ಇರುವಂಥದ್ದು ಸಿ ಆರ್ ಫಾರ್ಮ್ ಅಂತೇಳಿ ವಿಶೇಷ ವ್ಯಕ್ತಿ, ಡಾಕ್ಟರ್ ಆದರೂ ಒಂದು ಕೃಷಿಯಲ್ಲಿ ಯಾವ ಥರ ತೊಡಗಿಸ್ಕೊಂಡಿದ್ದಾರೆ, ಅವರು ಅವ್ರ ಕಮರ್ಷಿಯಲ್ ಪರ್ಪಸ್ ಆಗಿ ವರ್ಮಿ ಕಂಪೋಸ್ಟ್ ಮಾಡಿದ್ದಾರೆ, ಯಾವ ಥರ ಮಾಡಿದ್ದಾರೆ ಅಂತ ಹೋಗಿ ತಿಳ್ಕೊಳ್ಳೋಣ ಬನ್ನಿ.
ನಮಸ್ಕಾರ.
ಹಾಂ ಸರ್, ನಿಮ್ಮದು ಪರಿಚಯ ಮಾಡ್ತಾರೆ.
ಹಾಂ, ನನ್ನ ಹೆಸರು ಡಾಕ್ಟರ್ ರಾಜು ಅಂತ. I am retired professor of O B G J J medical ಕಾಲೇಜಲ್ಲಿದ್ದೆ ನಾನು. ರಿಟೈರ್ಡ್ ಆಗಿ ಈಗ ನಾಲ್ಕು ವರ್ಷ ಆಯಿತು. ರಿಟೈರ್ಡ್ ಆದಮೇಲೆ ಕೋವಿಡ್ ಪೀರಿಯಡಲ್ಲಿ ಏನೂ ಮಾಡಲಿಲ್ಲ ನಾನು, ಸುಮ್ಮನೆ ಇದ್ದೆ ಮನೆಯಲ್ಲಿ. ಈಗ ಟು ಕಿಲ್ ಟೈಮ್ ನನಗೇನು ಬೇರೆ ಮೆಥಡ್ ತೋರಿಸ್ಲಿಲ್ಲ. ಸ್ವಲ್ಪ ನನಗೆ ಫಾರ್ಮಿಂಗಲ್ಲಿ ಸ್ವಲ್ಪ ಮುಂಚೆಯಿಂದನೂ ಆಸಕ್ತಿ ಇದೆ, by blood I got it in my life. So ಹಂಗಾಗಿ ಏನು ಮಾಡ್ಬೋದು ಅಂತ ಯೋಚನೆ ಮಾಡಿದಾಗ ನಾನು ಒಂದು ಯೋಚನೆ ಮಾಡಿದೆ, ಒಂದು ಕೃಷಿ ಹೊಂಡ ಮಾಡೋಣ, ಈ ಮೀನು ಸಾಗಾಣಿಕೆ ಮಾಡೋಣ, ಫಸ್ಟು ನೋಡೋಣ ಏನಾಗುತ್ತೆ. ಸೊ ಇದು ಎಲ್ಲರೂ ಹೇಳ್ತಾರೆ ಇದು ಏನು ಭಾಳ ಕಮ್ಮಿ ಇದ್ರೊಳಗಡೆಗೆ ಏನು ಖರ್ಚಿನೊಳಗಡೆಗೆ ಜಾಸ್ತಿ ನಾವು ಉತ್ಪತ್ತಿ ಮಾಡ್ಬೋದು ಅಂತ. ಬಟ್ ಕೃಷಿ ಹೊಂಡ ಮಾಡಿದೆ ನಾನು. ಆದರೆ ಮಾಡಿ ಆದಮೇಲೆ ಅದರ ಮೀನು ಸಾಗಾಣಿಕೆಯಲ್ಲಿರೋ ಪ್ರಾಬ್ಲಮ್ಗಳು ನನಗೆ ಜಾಸ್ತಿ ಕಾಣಕ್ಕೆ ಶುರುವಾದವು. ಹೆಂಗೆ ಅಂದರೆ, ನೀವು ಹೆಂಗೆ ಪ್ರೊಟೆಕ್ಟಿವ್ ಲೇಯರ್ ಅಂದರೆ ನಾವು ಏನು ಹಾವು ಬರ್ದಂಗೆ, ಕಪ್ಪೆ ಬರ್ದಂಗೆ, ನಾವು ಇದು ಬರ್ದಂಗೆ, ಏನು ಪ್ರ ಆಮೆ ಬರ್ದಂಗೆ ಪ್ರೊಟೆಕ್ಷನ್ಗೆ ಏನೆಲ್ಲ ಮಾಡಿದೆ ನಾನು. ಆದರೂ ಎಲ್ಲೇ ಮಾಡಿದ್ರು ಕೂಡ ಸಮ ಅದು ಒಳಗಡೆ ನುಸುಳುತ್ತದೆ. ಈಗ ಸೈಡಿಗೆಲ್ಲ ಫೆನ್ಸಿಂಗ್ ಮಾಡಿದ್ದೇನೆ, ಆದರೂ ಕೂಡ ನುಸುಳು ಬರ್ತವೆ. ಈಗ ಮರಿ ತಂದು ಬಿಟ್ಟು ಒಂದು ವಾ ನಾಲ್ಕು ದಿವಸ ಆಗಿರಲ್ಲ, ತೊಟ್ಟಿ ತುಂಬ ಹಾವು ಕಾಣ್ತವೆ, ಇಲ್ಲ ಕಪ್ಪೆ ಕಾಣಿಸುತ್ತೆ, ಇಲ್ಲ ಆಮೆಗಳು ಕಾಣ್ತವೆ. ಸೊ ಇವು ಮರಿಗಳು ಇದ್ದಂಕ್ಲೆ ಆದಾಗ ಏನಾಗುತ್ತೆ, ಇವು ಸರ್ವೈವ್ ಆಗೋದೇ ಇಲ್ಲ. ನೀವೇನೇ ಫುಡ್ ಹಾಕಿದ್ರು ಕೂಡ ಸರ್ವೈವ್ ಆಗೋದಿಲ್ಲ. ಸೊ ನನಗೇನಾಯಿತು, ಒಂದು ಮೂರು ಸರಿ ಟ್ರೈ ಮಾಡಿದೆ ನಾನು. ಮೂರು ಸರಿ ಟ್ರೈ ಮಾಡಿ ಆದಮೇಲೂ ಕೂಡ ಅದು ಅಷ್ಟು ನಂಗೆ ಸಕ್ಸಸ್, ಸುಮ್ಮನೆ ಲಾಸ್ ಆಯಿತು. ನಂಗೆ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿ ಬರೀ ಮೀನು ಮರಿ ತಂದು ಫುಡ್ ಹಾಕಿದ್ದೆ, ಬಿದ್ದು ಲಾಸ್ ಆಯಿತು. ಸೊ ಆವಾಗ ಅಂದ್ಕೊಂಡೆ, ಇದಕ್ಕೆ ಬೇರೆ ಏನಾದ್ರು ಮೆಥಡ್ ಮಾಡಬೇಕಲ್ಲ, ಏನು ಮಾಡ್ಬೋದು ನಾನು ಅಂತ. ಅವಾಗ ಸುಮ್ಮನೆ ಯೂಟ್ಯೂಬ್ನ ನೋಡ್ಬೇಕಾದ್ರೆ ವರ್ಮಿ ಕಾಂಪೋಸ್ಟ್ ಬಗ್ಗೆ ಬಂತು ಅದ್ರೊಳಗಡೆ. ಸೊ ನಾನು ಅಂದ್ಕೊಂಡೆ, ನಾನು ಯಾಕೆ ವರ್ಮಿ ಕಾಂಪೋಸ್ಟ್ ಮಾಡಬಾರ್ದು, ಒಂದು ಒಂದು ಲೇಬರ್ಗೆ ಒಂದು ಕೆಲಸ ಸಿಕ್ಕಂಗಾಗತ್ತೆ, ನನಗೂ ಒಂದು ಟೈಮ್ ಪಾಸ್ ಆಗಲಿಕ್ಕೆ ಒಂದು ಏನೋ ಒಂದು ಸಿಸ್ಟಮ್ ಬಂದಂಗೆ ಆಗುತ್ತೆ. ಸೊ ಆ ಕಾನ್ಸೆಪ್ಟ್ ಇಟ್ಕೊಂಡು ನಾನೇನು ಮಾಡಿದೆ, ಇದನ್ನು ಸ್ಟಾರ್ಟ್ ಮಾಡಿದೆ ನಾನು ವರ್ಮಿ ಕಾಂಪೋಸ್ಟ್. ಇದು ನಾನು ಹೆಂಗೆ ಮಾಡಬೇಕು ಅನ್ನೋದನ್ನ ನಾನು ಅಲ್ಲಿ ನಮ್ಮ ತಳಬಾಳು ಕೇಂದ್ರದಲ್ಲಿ ಅವ್ರು ತೊಟ್ಟಿ ಮಾಡಿ ಶೇಡ್ ಮಾಡಿದ್ದನ್ನು ನೋಡಿದೆ ನಾನು. ಬಟ್ ಅಷ್ಟೇ, ಅದೊಂದೇ ಮೆಥಡ್ ಅಲ್ಲ ಅನ್ನಿಸ್ತು ನನಗೆ. ಈಗ ಆಮೇಲೆ ವಾಟ್ರಿಂಗ್ ಹೆಂಗೆ ಮಾಡಬೇಕು, ಫಾಗ್ ಸಿಸ್ಟಮ್ ಮಾಡಬೇಕಾ, ಸ್ಪ್ರಿಂಕ್ಲರ್ ಸಿಸ್ಟಮ್ ಮಾಡಬೇಕಾ, ಇವೆಲ್ಲವನ್ನೂ ನಾನು ಸ್ವಯಂವಾಗಿ ಕಲ್ತ್ಕೊಂಡು ಇದನ್ನು ಕಂಟಿನ್ಯೂ ಮಾಡ್ಕೊತ ಬಂದೆ ನಾನು. ಸೊ ಹಂಗೆ ಮಾಡ್ತಾ ಮಾಡ್ತಾ ನಾನು ನೋಡಿ ನೋಡಿ ಈಗ ಏನು ಮಾಡಿದೆ, ಫಸ್ಟು ಇದನ್ನು ತೊಟ್ಟಿ ಮಾಡಿದೆ ನಾನು. ಈ ತೊಟ್ಟಿ ಫಾರ್ಮಲ್ಲಿ ಮಾಡಿ ಆಮೇಲೆ ಶೇಡ್ ನೆಟ್ ಹಾಕಿದೆ. ಆಮೇಲೆ ಎಲ್ಲರೂ ಹೇಳ್ತಾರೆ ಮಳೆಗಾಲದಲ್ಲಿ ಇದಕ್ಕೆ ಮಳೆ ನೀರು ಹೋಗ್ದಂಗೆ ನೋಡ್ಕೊಳ್ರಿ ಅಂತಾರೆ. ಈಗ ಹಂಗೆ ಎಲ್ಲದನ್ನು ನಾವು ಶೆಲ್ಟರ್ ಮೆಥಡಲ್ಲಿ ಮಾಡಕ್ ಹೋದ್ರೆ ನಮಗೆ ಕಾಸ್ಟ್ ಜಾಸ್ತಿ ಆಗ್ತಾ ಹೋಗುತ್ತೆ ಈಗ. ಸೊ ಆ ದೃಷ್ಟಿಯಿಂದ ನಾನೇನ್ ಮಾಡಿದೆ, ಬರೀ ಶೇಡ್ ನೆಟ್ ಹಾಕಿದೆ. ಮಳೆ ಬಂದ ಬರ್ಲಿ, ಹುಳ ಕೆಳಗೆ ಇಳಿದು ಹೋಗ್ಲಿ, ಏನ್ ತೊಂದರೆ ಇದೆ, ನನ್ನ ಭೂಮಿ ಒಳಗೆ ಬಿದ್ದಿರ್ತದಲ್ವಾ, ಅದು ಭೂಮಿ ಒಳಗೆ ಇರುತ್ತೆ. ಮತ್ತೊಂದ್ಸರಿ ಸೆಗಣಿ ಬಿದ್ದಾಗ ಅದಷ್ಟು ಗದೆ ಎದ್ ಮೇಲೆ ಬಂದೇ ಬರ್ತದೆ. ಈಗ ಭಾಳ ಅಂದ್ರೆ ಒಂದು ಸಿಕ್ಸ್ ಟು ಏಯ್ಟ್ ಇಂಚಸ್ ಒಳಗೆ ಹೋಗಿರ್ತದೆ, ಸೆಗಣಿ ವಾಸನೆಗೆ ಅದು ವಾಪಸ್ ಬಂದೇ ಬರ್ತದೆ. ಸೊ ಹಂಗಾಗಿ ನಾನೇನ್ ಮಾಡಿದೆ, ಬರೀ ಈ ಶೇಡ್ ನೆಟ್ ಸಿಸ್ಟಮ್ ಮಾಡಿದೆ. ಒಂದಿನ ಯೂಟ್ಯೂಬ್ನ ನೋಡ್ಬೇಕಾದ್ರೆ ಓಪನ್ ಮೆಥಡ್ ಎಲ್ಲ ಇದೆ ಅಂತ ಬಂತು. ಅಲ್ಲಿ ಇದನ್ನ ಹೆಂಗೆ ಅಂದ್ರೆ ಮೂರಡಿ ಅಗಲ, ಉದ್ದ ನಾವು ಎಷ್ಟು ಉದ್ದ ಬೇಕಾದ್ರೂ ಮಾಡ್ಕೋಬೋದು. ಹೈಟು ಎರಡು ಅಡಿಗಿಂತ ಜಾಸ್ತಿ ಇರಬಾರ್ದು ಇದು. ಯಾಕೆಂದ್ರೆ ಹೈಟ್ ಜಾಸ್ತಿ ಆದಷ್ಟು ಅದ್ರ ಏನೋ ಅರ್ಥ್ವರ್ಮ್ಸ್ಗೆ ಟೈಮ್ ಜಾಸ್ತಿ ಕನ್ಸ್ಯೂಮ್ ಮಾಡುತ್ತೆ, ಆಮೇಲೆ ಬೇಗ ಬರೋದಿಲ್ಲ ಗೊಬ್ಬರ. ಯಾಕೆಂದ್ರೆ ನಾನು ಕಮರ್ಷಿಯಲ್ ಆಗಿ ಮಾಡ್ತಾ ಇರೋದ್ರಿಂದ ಹೈಟ್ ಜಾಸ್ತಿ ಮಾಡಬಾರ್ದು ಮೊದಲೇ. ಇದನ್ನ ಹೈಟನ್ನು ಇಷ್ಟೇ ಎರಡು ಅಡಿಗೆ ನಾವು ಮೇಂಟೈನ್ ಮಾಡ್ಕೋಬೇಕು ಇದನ್ನ. ಸೊ ಆ ಥರ ನೀವು ತೊಟ್ಟಿಗಳನ್ನ ನಿಮ್ಗೆ ಎಷ್ಟು ಬೇಕೋ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಮಾಡ್ಕೋಬೇಕು. ಈಗ ನಮ್ಮಲ್ಲಿ ಈಗ ಹೆಚ್ಚು ಕಮ್ಮಿ ಮೂವತ್ತಾರು ತೊಟ್ಟಿ ಇದ್ದಾವೆ. ಒಂದೊಂದು ತೊಟ್ಟಿ ಅಪ್ರಾಕ್ಸಿಮೇಟ್ಲಿ ಒಂದು ಟ್ರ್ಯಾಕ್ಟರ್ ಲೋಡಷ್ಟು ನಾವು ಗೊಬ್ಬರವನ್ನು, ಸೆಗಣಿ ಗೊಬ್ಬರನ ಹಾಕ್ತೇವೆ ಈಗ. ಹಾಂ, ಸೊ ನಮ್ಮದು ಇದೆಲ್ಲ ಬೇಸಿಕಲಿ ಆನ್ ಒನ್ಲಿ ಆನ್ ಸೆಗಣಿ ಮಾಡ್ತಿರೋದು. ನಾವು ಏನನ್ನು ಮಿಕ್ಸ್ ಮಾಡೋದಿಲ್ಲ. ಮಿಕ್ಸ್ ಅಂದರೆ ಹಸಿ ಹುಲ್ ತಂದು ವೇಸ್ಟ್ ಗ್ರೀನರಿ ಏನು ತಂದು ಹಾಕೋದಾಗಲಿ, ಅಥವಾ ಕೋಳಿ ಫಾರ್ಮ್ದು ಇದನ್ನಾಗಲಿ, ಪ್ರೆಸ್ ಮಡ್ ಆಗಲಿ, ಇವು ಯಾವನ್ನೂ ಇದಕ್ಕೆ ಮಿಕ್ಸ್ ಮಾಡೋಕ್ಕೆ ಬರಲ್ಲ, ನಾವು ಮಾಡೋದಿಲ್ಲ. ಇದು ಬರೇ ಪ್ಯೂರ್ಲಿ ಸೆಗಣಿ ಮೇಲೆ ಮಾಡಿರೋದು. ರೈತರು ತಮ್ಮ ಅನುಕೂಲಕ್ಕೆ ತಕ್ಕಂತೆ ಅದನ್ನ ಏನು ಇದು ವರ್ಮಿ ಕಾಂಪೋಸ್ಟ್ ತಗೊಂಡು ಹೋದ್ಮೇಲೆ ನಾವು ಕೋಳಿ ಗೊಬ್ಬರನೇ ಮಿಕ್ಸ್ ಮಾಡ್ಕೊಳ್ಳಿ, ಅಥವಾ ಪ್ರೆಸ್ ಮಡ್ಡರೇ ಮಾಡ್ಕೊಳ್ಳಿ, ಕುರಿ ಗೊಬ್ಬರನೇ ಮಿಕ್ಸ್ ಮಾಡ್ಕೊಳ್ಳಿ, ಅವ್ರಿಗೆ ಯಾವ ಪ್ರಪೋರ್ಷನ್ ಬೇಕೋ ಅವ್ರು ಮಾಡ್ಕೊಂಡು ಹೋಗ್ಲಿ. ನಾವು ಅದನ್ನ ಹೇಳಲ್ಲ, ಅದು ಅವರ ವೈಯಕ್ತಿಕ. ಯಾಕಂದ್ರೆ ರೈತರಿಗೆ ಗೊತ್ತಿರುತ್ತೆ ತಾವು ಏನು ಮಾಡಬೇಕು, ಎಷ್ಟು ಮಾಡಬೇಕು ಅನ್ನೋದು. ಆ ದೃಷ್ಟಿಯಿಂದ ನಾವು ಅದನ್ನ ಮಾಡೋದಿಲ್ಲ. ಅವರೇ ಏನು ಬೇಕೋ ಅದು ಮಾಡ್ಕೊಳ್ಳಿ, ಇದು ನಮ್ಮ ಪಾಲಿಸಿ ಇದರೊಳಗಡೆ. ಸೊ ಹಾಗೆ ನಾವು ಮಾಡ್ತಾ ಇದ್ದೀವಿ ಇದನ್ನ.
ಸರ್, ಇವಾಗ ಫಸ್ಟಿಗೆ ನಾವು ಸ್ಟಾರ್ಟ್ ಮಾಡ್ಬೇಕಂದ್ರೆ vermicompost ಫಸ್ಟ್ ಯಾವ ಸ್ಟೆಪ್ ಇರುತ್ತೆ ಸರ್ ನಾವು ಮಾಡ್ಬೇಕು?
ಸ್ಟೆಪ್ ಅಂದರೆ ಬೇಸಿಕ್ ಥಿಂಗ್ಸ್ ನೀವು ಮಾಡ್ಕೋಬೇಕು ಫಸ್ಟು. ಏನು ಅಂದರೆ ಈ ಕಟ್ಟೆ ಕಟ್ಕೊಳ್ಳೋದಾಗ್ಲಿ, ಈ ಶೇಡ್ ನೆಟ್ಟನ್ನು ನೀವು ಪ್ರೊವೈಡ್ ಮಾಡೋದಾಗ್ಲಿ, ಇವನ್ನ ಬೇಸಿಕಲಿ ಮಾಡಬೇಕು. ಆಮೇಲೆ ನೀರು ಯಾವಾಗಲೂ ತನಿಸಿ ಮಾಡೋಕ್ಕೆ ನಿಮಗೆ twenty four hours water supply ಇರಬೇಕು. ಯಾಕೆಂದರೆ ನೀವೇನಾದ್ರು ಬೋರ್ ನಂಬ್ಕೊಂಡು ನೀವು ಗೌರ್ಮೆಂಟ್ ಟೈಮಿಂಗ್ ಬರೋದು ನಂಬ್ಕೊಂಡು ಏನಾದ್ರು ಮಾಡೋಕ್ಕೆ ಹೋದರೆ ಇದನ್ನ ಮಾಡೋಕ್ಕಾಗಲ್ಲ. ಯಾಕೆಂದರೆ ವೆಟ್ನೆಸ್ ಯಾವಾಗ ಬೇಕೋ ಆವಾಗ ನಾವು ಮಾಡೋಕ್ಕೆ ರೆಡಿ ಇರಬೇಕು. ಈಗ ನೀವು ಬೋರ್ ಮೇಲೆ ಮಾಡೋಕ್ಕೆ ಹೋದ್ರೆ ಪ್ರಾಬ್ಲಮ್ ಏನು ಅಂದರೆ, ನಿಮ್ಮ ಕರೆಂಟ್ ಇಲ್ಲ ಅಂದರೆ ನಿಮಗೆ ವಾಟ್ರಿಂಗ್ ಮಾಡೋಕ್ಕಾಗಲ್ಲ ಡೇನಲ್ಲಿ. ಕೆಲವು ಸರಿ ಕರೆಂಟು ನೈಟ್ ಬರ್ತದೆ. ಸೊ ಅದಕ್ಕೆ ನಾವೇನು ಮಾಡಿದ್ವಿ, ಆ ಕೃಷಿ ಹೊಂಡಕ್ಕೇ ಕಮರ್ಷಿಯಲ್ ಪಂಪ್ ಹಾಕ್ಕೊಂಡು ಅದರಿಂದ ನಾವು ಪಂಪ್ ಮಾಡ್ತಾ ಇದ್ದೀವಿ ನಾವು. ಸೊ that ನಮಗೆ ಇದು ನೀರಿಂದ ಪ್ರಾಬ್ಲಮ್ ಬರೋದಿಲ್ಲ. ಇದು ನಮ್ಮ ಪಾಲಿಸಿ ಇದ್ರೊಳಗಡೆ.
ಯಾವಾಗಲೂ ವೆಟ್ನೆಸ್ ಇರಲೇಬೇಕು.
ಹೌದು, ಸ್ವಲ್ಪ ಏನಾದ್ರು ವೆಟ್ನೆಸ್ ಇರಲೇಬೇಕು, ಡ್ರೈ ಆಗಲೇಬಾರ್ದು. ಡ್ರೈ ಆದರೆ ಈ ಥರ ಎಂಡೆ ಆಗ್ಬಿಡ್ತದೆ. ಇಲ್ಲಿ ನೋಡಿ, ಇದು ಸ್ವಲ್ಪ ನೋಡಿ ಮೇಲ್ಗಡೆಗೆ ಸ್ವಲ್ಪ ಎಂಡೆ ಎಂಡೆ ಬರೋಕ್ಕೆ ಶುರುವಾಗುತ್ತೆ. ಇದು ಬೇಗ ಕರಗೋದಿಲ್ಲ, ಇದು ಜಲ್ದಿ ಹಿಡಿದ್ರೂ ಕೂಡ ಇದು ಕರಗೋದಿಲ್ಲ. ಸೊ ಅದಕ್ಕೆ ನೀವು ವೆಟ್ನೆಸ್ ಇಂದ ಕಂಟಿನ್ಯೂಸ್ ಆಗಿ ಮೇಂಟೈನ್ ಮಾಡಬೇಕು ನಾವು ಅದನ್ನು. ಇದನ್ನ ಮತ್ತೆ ಇದನ್ನ ನಾವು ಜಲ್ಡಿ ಹಿಡಿತೇವೆ. ನಾವು ಇದನ್ನ ಇದನ್ನ ನಾವು ಹಂಗೆ ಡೈರೆಕ್ಟಾಗಿ ಕೊಡಲ್ಲ ಇದನ್ನ.
ಹಾಂ
ಇದು ಮತ್ತೆ ನಾವು ಜಲ್ಡಿಗೆ ಹಾಕ್ಬಿಟ್ಟು ಸಾಣಿಸ್ಬೇಕು ಅದನ್ನ.
ಅದು ಗೊಬ್ಬರ ತೆಗೆದು
ಸ್ವಲ್ಪ ಇದನ್ನ ಆರಕ್ಕೆ ಆರಕ್ಕೆ ಬಿಟ್ಬಿಟ್ಟು ಆಮೇಲಿಂದ ಜಲ್ಡಿ ಹಿಡಿದು ಬಿಟ್ಟು ನಾವು ಇದನ್ನ ಕೊಡ್ತೇವೆ. ಇದ್ರೊಳಗಡೆ ನಾವು ಏನೇ ಪ್ಯೂರ್ ಫಾರಮ್ ಅಂತಂದ್ರೂ ಕೂಡ ಸಣ್ಣ ಸಣ್ಣ ಕಲ್ಲುಗಳು ವೇಸ್ಟ್ ಸಿಕ್ಕೇ ಸಿಗ್ತಾವೆ ನಿಮಗದು. ಸೊ ಅದನ್ನ ನಾವು ತೆಗೆದ್ಬಿಟ್ಟು ನಾವು ಕೊಡ್ತೇವೆ ನಾವು ಕಸ್ಟಮರ್ಗೆ.
ಸರ್, ನೋಡ್ಬೋದು ಇವಾಗ ಎರೆಹುಳು ಏನಾದ್ರು. ಹಾಂ ಸರ್, ಇವಾಗ ಈ ಥರ ಎರೆಹುಳು ಇದು ಕಾಂಪೋಸ್ಟ್ ಆಗಿದೆ ಸರ್ ಆಲ್ರೆಡಿ.
ಇದಾಗಿದೆ.
ಹಾಂ ಸರ್, ಇವಾಗ
ಇದನ್ನ ಇದನ್ನ ತೆಗಿಬೇಕು ನಾವು. ಅದು ತೆಗಿಬೇಕಾದ್ರೆ ಸ್ವಲ್ಪ ಇದನ್ನ ಏನ್ ಮಾಡ್ತೇವೆ, ಸ್ವಲ್ಪ ರಾಶಿ ಮಾಡೋಣ ಈಗ.
ಹಾಂ
ಹಾ, ಹಿಂಗೆ ರಾಶಿ ಮಾಡಿ ಬಿಡಬೇಕು.
ಹಾಂ ಸರ್.
ಅವಾಗ ಏನಾಗುತ್ತೆ, ಸ್ವಲ್ಪ ಹೊತ್ತು ಆದ್ಮೇಲೆ ಹುಳ ಅಡಿಗೆ ಹೋಗ್ತವೆ.
ಹುಳ ಎಲ್ಲ ಅಡೆಗೆ ಹೋಗ್ತವೆ.
ಹಾಂ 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 ಸರ್.
They are very shy nature ಅದು. ಸೊ ಆಮೇಲಿಂದ ಏನು ಮಾಡ್ತೇವೆ, ಅದನ್ನ ತಕ್ಕಂತೀವಿ ನಾವು. ಈಗ ಆಮೇಲಿಂದ ನಾವು ಕೈಯಲ್ಲೇ ತೆಗಿಬೇಕು. ಇದು ಎಲ್ಲ ಹ್ಯಾಂಡ್ ವರ್ಕ್.
ಹಾಂ
ಇದನ್ನ ಮಿಷಿನಲ್ಲಿ ಏನೋ ಸಲ್ಕಿಯಾಗಿ ತೆಗಿಯೋದು ಎಲ್ಲ ಮಾಡಕ್ ಬರಲ್ಲ.
ಹಾಂ ಹಾಂ
ಈಗ ನೀವು ಮಾಡಿದ್ವಲ್ಲ, ಈಗ ಇದನ್ನ ಏನು ಮಾಡ್ತೀವಿ, ಈಗ ನೋಡಿ, ಈಗ ನಿಮ್ಗೆ ಅದು ಹುಳ ಕಾಣೋದೇ ಇಲ್ಲ ಈಗ ನಿಮಗೆಲ್ಲ. ಈಗ ನೋಡಿ, ಈಗ ಹಿಂಗೆ ತೆಗಿತಾ ಹೋಗ್ತೇವೆ ನಾವು.
ಹಾಂ
ಹಂಗೂ ಹಂಗೂ ಬರ್ತವೆ ಕೆಲವು ಸಲ, ಅವು ಜಲ್ದಿ ಹಿಡಿಬೇಕಾದ್ರೆ ಅವು ಕೆಳಗೆ ಹೋಗ್ಬಿಡ್ತವೆ.
ಹಾಂ ಹಾಂ ಸರ್, ಇವಾಗ ಈ ಥರ ಮಾಡಿ ನೀವು ರೈತರಿಗೆ
ಹಾಂ,
ಈ ಹುಳ ಹೆಂಗೆ ಸಪ್ರೇಟ್ ಮಾಡ್ತೀರಾ ಸರ್ ಇವಾಗ ಕೊಡಬೇಕಾದ್ರೆ ನೀವು?
ಹುಳ ನೀವು ಅಡಿಗೆ ಹೋಗ್ಬಿಡುತ್ತಲ್ಲ ಇದು ಹುಳ.
ಹಾಂ
ಹುಳ ತೆಗ್ದು
ಈಗ ನೋಡಿ, ಅದನ್ನ ಈಗ
ಈಗ ಇವಾಗ ಹುಳ ತೆಗ್ದು ನಾವು ಒಂದು ತಿಪ್ಪೆಗೆ ಹಾಕ್ಕೊಂತೀವಿ.
ಹಾಂ
ಅದನ್ನ ನೀವು ಹಂಗೆ ಮಾಡಿದಾಗ ಕೆಲವು
ಹಾಕ್ಕೊಂಡು ಗೊಬ್ಬರ ಗೊಬ್ಬರ ಬಂದಿರೋದೆಲ್ಲ ಒಂದು ತಿಪ್ಪೆಗೆ ತಗೊಂಡು.
ಅಂದ್ರೆ ಆರಿಸ್ಕೊಡ್ಬೇಕು, ಇಲ್ಲಾಂದ್ರೆ ಹಂಗೆ ಬರ ಸಿಗಲ್ಲ.
ಹಾಂ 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 ಸರ್, ಇವಾಗ ಪರ್ ಕೆ ಜಿಗೆ ನೀವು ಎಷ್ಟು ಕೊಟ್ಟಿದ್ದೀರಿ ಸರ್ ಇವಾಗ?
ಯಾವುದು
ಇವಾಗ ಕಾಂಪೋಸ್ಟು ಒಂದು
ಒಂದು ಕೆ ಜಿ ನಾವು ಸ ರೇಟ್ ಹೆಂಗೆ ಡಿಪೆಂಡ್ ಆಗುತ್ತೆ, ಸಗಣಿ ನಾವು ಹೆಂಗೆ ತರ್ತೀವಿ ಅದ್ರ ಮೇಲೆ ಹೋಗುತ್ತೆ. ಈಗ ಏನಾಗಿದೆ, ಮುಂಚೆ ಎಲ್ಲ ಸಗಣಿ ನಮಗೆ ಆರು ಸಾವಿರ ಏಳು ಸಾವಿರ ರೂಪಾಯಿ ಸಿಗ್ತಾ ಇತ್ತು.
ಹಾಂ
ಅವಾಗ ನಾವು ಹದಿನೆಂಟು ಹದಿನೇಳು ಹತ್ತೊಂಬತ್ತು ರೂಪಾಯಿಂದ ಕೊಡ್ತಾ ಇದ್ವಿ ನಾವು. ಈಗ ಏನಾಗಿದೆ, ಸಗಣಿ ರೇಟು ಭಾಳ ಜಂಪ್ ಆಗಿದೆ. ಅವರು ಒಳ್ಳೆ ಗೊಬ್ಬ ಸಗಣಿ ಅಂತಂದ್ರೆ ಅವ್ರು ಮೂರು ಮೂರುವರೆಯಿಂದ ನಾಲ್ಕು ಸಾವಿರ ರೂಪಾಯಿ ಒಂದು ಟನ್ ಹೇಳ್ತಾರೆ. ಅಂದರೆ ಒಂದು ಟ್ರ್ಯಾಕ್ಟರ್ ಗೊಬ್ಬರ ನಿಮಗೆ ಹನ್ನೆರಡು ಸಾವಿರ ರೂಪಾಯಿ ಬೀಳುತ್ತೆ ನಿಮಗೆ. ಈಗ ಹನ್ನೆರಡು ಸಾವಿರ ರೂಪಾಯಿ ಬಿತ್ತು ಅಂದರೆ ನಮಗೆ ಇಲ್ಲಿ ಬರೋ ಅಷ್ಟೊತ್ತಿಗೆ ಹದಿಮೂರು ಹದಿನಾಲ್ಕು ಸಾವಿರ ರೂಪಾಯಿ ಆಗುತ್ತೆ. ಪ್ಲಸ್ ಒಂದು ಮೂರು ಸಾವಿರ ರೂಪಾಯಿ ಲೇಬರ್ ಬರ್ತದೆ. ಯಾಕೆಂದರೆ ಇದನ್ನ ಗುಂಡಿಗೆ ಹಾಕಬೇಕು. ಗುಂಡಿಗೆ ಹಾಕಿದ ಮೇಲೆ ನಾವು ಎರಡು ತಿಂಗಳು ಮೇಂಟೈನ್ ಮಾಡಬೇಕು. ಅದಾದ್ಮೇಲೆ ಅದನ್ನು ತೆಗೆದ್ಬಿಟ್ಟು ಸ್ವಲ್ಪ ಡ್ರೈ ಮಾಡಿಬಿಟ್ಟು ಸಾಣಿಸ್ಬೇಕು. ಅದನ್ನು ಸಾಣಿಸಿ ಆದ್ಮೇಲೆ ನಾವು ಕೊಡೋದು. ಅಲ್ಲಿದ್ದಾವೆ ನಿಮಗೆ ಸಾಣಿಸಿರೋದು ನಿಮಗೆ. ಈಗ ನೋಡಿ.
ಸರ್, ಈಗ ಇದೇ ಥರ ಎಷ್ಟೊಂದು ಜನ ಇವಾಗ ಹೊರಗೆ ಔಟ್ ಸೈಡ್ ಮಾರ್ತಾರಲ್ಲ ಸರ್ ಇವಾಗ ಶಾಪಲ್ಲೆಲ್ಲ, ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ನೀವು?
ಹಾಂ, ಅಲ್ಲ, ನನಗೆ ಶಾಪಲ್ಲಿ ಕೊಡೋರ ಬಗ್ಗೆ ನಂದು ಏನು ಅಂದರೆ ಹತ್ತು ರೂಪಾಯಿ ಕೆ ಜಿ ಕೊಡ್ತಾರೆ, ಹನ್ನೆರಡು ರೂಪಾಯಿ ಕೆ ಜಿ ಕೊಡ್ತಾರೆ ಅಂತ ಹೇಳ್ತಾರೆ ಅವರು.
ಹಾಂ
ಅವ್ರು ಹೆಂಗೆ ಕೊಡ್ತಾರೆ ಅನ್ನೋದನ್ನು ಅವರೇ ಹೇಳಬೇಕು.
ಹಾಂ
ಯಾಕೆ ಅಂತಂದರೆ ನಿಮಗೆ ನಾನು ಎಷ್ಟೋ ಸರಿ ಕೆಲವ್ರಿಗೆ ಹೇಳ್ತೀನಿ, ಯಾಕೆ ನೀವು ಇಷ್ಟು ರೇಟ್ ಮಾಡ್ತೀರಿ ಅಂದಾಗ ನಾವು ಹೇಳೋದೇನು, ರೇಟ್ ಯಾಕೆ ಜಾಸ್ತಿ ಅಂದರೆ ನಾವು ತರೋ ಸಗಣಿಯಲ್ಲಿ ಜಾಸ್ತಿ ರೇಟ್ ಇರ್ತದೆ. ನಿಮಗೆ ನಮಗೆ ಇಲ್ಲಿಗೆ ನಾವು ಒಂದು ಮೂರು ಟನ್ನಿಗೆ ಒಂದು ಸಾವಿರದಿಂದ ಸಾವಿರದ ನೂರು ಅಥವಾ ಸಾವಿರದ ಇನ್ನೂರು ಕೆ ಜಿ ಸಿಗ್ಬೋದು. ಅರ್ಥ ಆಯ್ತಾ? ಈಗ ಅವಾಗ ನಿಮ್ಗೆ ಏನಾಗುತ್ತೆ, ನಿಮಗೆ ಖರ್ಚು ಹದಿನಾರು ಸಾವಿರದ ಹದಿನಾರು ಸಾವಿರ ರೂಪಾಯಿ ಬಂದರೆ, ಒಂದು ಲೋಡಿಗೆ ನಮ್ಗೆ ಹದಿನಾರು ಸಾವಿರ ರೂಪಾಯಿ ಬಂದರೆ ನೀವು ಅದನ್ನು ಹನ್ನೆರಡು ರೂಪಾಯಿ ಹದಿಮೂರು ರೂಪಾಯಿಗೆ ಹೆಂಗೆ ಮಾರಕ್ಕೆ ಬರ್ತದೆ? ಈಗ ನಮ್ಮದು ಒಂದು ಮಾರ್ಜಿನ್, ಈಗ ನಾವು ಲೇಬರ್ ಅಥವಾ ನಾವು ಬಂದು ಹೋಗಿದ ಖರ್ಚು, ಮೇಂಟೆನೆನ್ಸ್ ಖರ್ಚು, ಈಗ ಇನ್ವೆಸ್ಟ್ಮೆಂಟ್ ಎಲ್ಲ ಯೋಚನೆ ಮಾಡಿದ್ರೆ ನಾವು ಇಪ್ಪತ್ತು ರೂಪಾಯಿ ಒಳಗೆ ಕೊಡೋಕೆ ಬರೋದೇ ಇಲ್ಲ. ಈಗ ದೊಡ್ಡ ಅದು ಪ್ಯೂರ್ ಫಾರ್ಮ್ ಇರೋದ್ರಿಂದ, unless they mix with something else. ಇಲ್ಲ ಸೆಗಣಿಗೆ ಭಾಳ ಚೀಪಾಗಿ ಸಿಗಬೇಕು. ಅಂದರೆ ಕೆಲವು ಏರಿಯಾದಲ್ಲಿ ಈಗ ಹಾವೇರಿ ಏರಿಯಾ ಅಲ್ಲೆಲ್ಲನೂ ಕೆಲವರಿಗೆ ನಾಲ್ಕು ಸಾವಿರ ಐದು ಸಾವಿರ ರೂಪಾಯಿ ಸಿಗುತ್ತೆ. ಅವ್ರು ಬೇಕಾದ್ರೆ ಹದಿನೈದು ಹದಿನಾರು ರೂಪಾಯಿ ಮಾರ್ಬೋದು, ನಾವು ಮಾರೋಕ್ಕಾಗಲ್ಲ. ಯಾಕೆಂದರೆ ಈ ದಾವಣಗೆರೆ ಡಿಸ್ಟ್ರಿಕ್ಟ್ ಏರಿಯಾದಲ್ಲಿ ಗೊಬ್ಬರಕ್ಕೆ ಭಾಳ ಡಿಮ್ಯಾಂಡ್ ಇದೆ. ಯಾಕೆಂದ್ರೆ ಭಾಳ ತೋಟಗಳಿದ್ದಾವೆ, ಭಾಳ ಜನ ಗೊಬ್ಬರ ಯೂಸ್ ಮಾಡ್ತಾರೆ, ಹಾಗಾಗಿ ಅದು ರೇಟ್ ಜಾಸ್ತಿ ಆಗ್ತದೆ.
ಹಾಂ ಸರ್, ಇವಾಗ ಸಗಣಿ ಯಾವ್ದಾದ್ರು ನಡೆಯುತ್ತೆ ಸರ್? ಯಾವ
ಇಲ್ಲ, ನಾವು ಸೆಗಣಿನ ಹಸು ಸೆಗಣಿನೇ ಆದಷ್ಟು ತರ್ತೇವೆ. ಈಗ ಎಲ್ಲರೂ ದೇಶಿ ಹಸು ಬೇಕು ಅಂತಾರೆ, ದೇಶಿ ಹಸುಗಳು ಈಗಿಲ್ಲ, ಭಾಳ ಕಡಿಮೆ ಇದ್ದಾವೆ. ಸೊ ದೇಶಿ ಹಸುನೇ ಬೇಕು ಅಂದರೆ ಜನ ಜಾಸ್ತಿ ಡಿಮ್ಯಾಂಡ್, ಅಂದರೆ ಕಾಸ್ಟ್ ಜಾಸ್ತಿ ಹೇಳ್ತಾರೆ. ಎಮ್ಮೆ ಸೆಗಣಿ ಸಿಗುತ್ತೆ, ಆದರೆ ಏನು ಅಂದರೆ ಅದು ಎಂಡೆ ಎಂಡೆ ಇರ್ತದೆ, ಇದರಷ್ಟು ಪುಡಿ ಆಗಲ್ಲ ಈಸಿಯಾಗದು. ಆಮೇಲೆ ಇನ್ನೊಂದು ಪ್ರಾಬ್ಲಮ್ ಏನು ಅಂದರೆ ಅದರಲ್ಲಿ ಕೊಬ್ಬಿನಾಂಶ ಜಾಸ್ತಿ ಇರುತ್ತೆ. ಸೊ ಅದು ಎರೆಹುಳಕ್ಕೆ ಅಷ್ಟು ಅಡ್ವಾಂಟೇಜ್ ಆಗಲ್ಲ, ಅದಕ್ಕೆ ಎಣ್ಣೆ ಪದಾರ್ಥ ಇರಬಾರ್ದು ಅದಕ್ಕೆ. ಸೊ ಇದು ಒಂದು ಪ್ರಾಬ್ಲಮ್ ಇರೋದ್ರಿಂದ ಅದು ನಮಗೆ ವರ್ಕೌಟ್ ಆಗಲ್ಲ, ಅಂದರೆ ಕ್ವಾಲಿಟಿ ಬರೋದಿಲ್ಲ ಅದು. ಸೊ ಆದಷ್ಟು ನಾವು ಹಸುವಿನ ಸೆಗಣಿನೇ ತರ್ತೇವೆ ಇದಕ್ಕೆ. ಅಡಿಕೆ ಗಿಡ ಡೆನ್ಸಿಟಿ ವೇರಿಯೇಷನ್ ಆಗುತ್ತೆ, ಒಬ್ಬೊಬ್ಬರು ತೋಟದಲ್ಲಿ ಒಂದೊಂದು ಇರ್ತವೆ. ಒಬ್ಬರು ಬರೀ ಐನೂರ ಐವತ್ತು ಗಿಡ ಇದ್ದಾವೆ, ಕೆಲವ್ರಿಗೆ ಆರ್ನೂರು ಏಳ್ನೂರ ಐವತ್ತು ಗಿಡ ಇದ್ದಾವೆ. ಯಾಕೆಂದ್ರೆ ದಾಯ ಹೆಚ್ಚು ಕಡಿಮೆ ಆಗುತ್ತೆ. ಅವರು ರೆಕಮೆಂಡ್ ಯೂನಿವರ್ಸಿಟಿಯವ್ರು ಏನು ಹೇಳ್ತಾರೆ, ಪರ್ ಏಕರ್ಗೆ ಮೂರು ಟನ್ನು ವರ್ಷಕ್ಕೆ ಹಾಕಿ ಅಂತಾರೆ, ಒಂದು ವರ್ಷಕ್ಕೆ. ಸೊ ನೀವು ಒಂದು ಮೂರು ಟನ್ ಹಾಕಿದರೆ ಎಷ್ಟೇ ಗಿಡ ಇರಲಿ ಪ್ರೊಡಕ್ಷನ್ ಅಷ್ಟೇ ಆಗೋದು. ಡೆನ್ಸಿಟಿ ಜಾಸ್ತಿ ಮಾಡಿದಷ್ಟು ಈಲ್ಡ್ ಏನು ಜಾಸ್ತಿ ಬರೋದಿಲ್ಲ. ಸೊ ಹಾಗಾಗಿ ಅದನ್ನು ನೀವು ಡಿವೈಡ್ ಮಾಡಿಕೊಂಡು ರೈತರು ಅದನ್ನು ಉಪಯೋಗ ಮಾಡಬೇಕು. ಈಗ ಅದು ಆನ್ಸರ್ ಅದಕ್ಕೆ.
ಇವಾಗ ಒಂದು ಗಿಡಕ್ಕೆ ಇಷ್ಟು ಹಾಕ್ಬೇಕು ಅಂತ ಏನಿರಲ್ಲ ಸರ್?
ಅದನ್ನೇ ಹೇಳಿದ್ನಲ್ಲ, ಗಿಡ ನೀವು ಅದರಲ್ಲಿ ಡಿವೈಡ್ ಮಾಡ್ಕೋಬೇಕು. ಒಂದು ಎಕರೆಗೆ ಮೂರು ಟನ್ ಹಾಕಿದಾಗ ನೀವು ಅದ್ರ ಪ್ರಕಾರ ನಿಮ್ಮ ಗಿಡಗಳಿಗೆ ಎಷ್ಟು ಗಿಡ ಇದಾವೆ ಅದಕ್ಕೆ ಡಿವೈಡ್ ಮಾಡ್ಕೊಂಡು ನೀವು ಹಾಕೋಬೇಕು.